ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಈಶ್ವರಪ್ಪನವರ ನಡೆ ಬಹಳ ಚರ್ಚೆ ಆಗ್ತಾ ಇದೆ. ನಾವು ಇದೇ ಸಂದರ್ಭದಲ್ಲಿ ಈಶ್ವರಪ್ಪನವರು ಏನು ಮಾಡಬೇಕು ಅಂತ ಜನಾಭಿಪ್ರಾಯವನ್ನು ಸಂಗ್ರಹ ಮಾಡಿದ್ದೀವಿ, ಒಂದು ಸಮೀಕ್ಷೆಯನ್ನು ನಡೆಸಿದ್ದೀವಿ ಈಶ್ವರಪ್ಪನವರ ನಡೆ ಏನಾಗಬೇಕು ಅಂತ. ಆ ಸರ್ವೆಯಲ್ಲೂ ಕೂಡ ಬಹಳ ಇಂಟ್ರೆಸ್ಟಿಂಗ್ ಅನ್ನುವಂಥ ಒಪಿನಿಯನ್ ಬಂದಿದೆ, ಅದನ್ನೇ ಹೇಳ್ತೀನಿ. ಅದ್ರ ಜೊತೆಗೆ ಈಶ್ವರಪ್ಪನವರಿಗೆ ಅಮಿತ್ ಶಾ ಅವ್ರ ಫೋನ್ ಬಂದ ಕೂಡಲೇ ಫೋನ್ ರಿಸೀವ್ ಮಾಡಿ ಹಾ ಜಿ ಹ್ಞೂ ಜಿ ಬರ್ತೀನಿ ಜಿ ಗುರೂಜಿ ಅಂತೇಳಿ ಹಾಗೆ ಉಲ್ಟಾ ಹೊಡೆದು ಕ್ಯಾಸೆಟ್ ತಿರುಗಿಸಿ ಪ್ರಚಾರ ಎಲ್ಲ ಬಿಟ್ಟು ಏಕ್ದಮ್ ಡೆಲ್ಲಿಗೆ ಹಾರಿದ್ರಲ್ಲ, ಅಲ್ಲಿ ಹೋದ್ರೆ ಅಮಿತ್ ಶಾ ಅವರು ಮನೆಯೊಳಗೆ ಬಿಟ್ಕೊಳ್ತಿದ್ದಂಗೆ ವಾಪಸ್ ಕಳಿಸಿದ್ರಲ್ಲ, ಅದ್ರ ಹಿಂದೆ ಆರು ಕಾರಣ ಇದೆ. ಒಂದು ಕಾರಣ ಅಲ್ಲ, ಎರಡು ಕಾರಣ ಅಲ್ಲ, there are six reasons. ಆ ಆರೂ ಕಾರಣಗಳನ್ನ ನಿಮ್ಗೆ ಹೇಳ್ತೀನಿ. ಅವ್ರು ಯಾಕೆ ಉಲ್ಟಾ ಹೊಡೆದ್ರು, ಏನು ಅವ್ರು ಪಲ್ಟಾ ಆಗ್ಲಿಕ್ಕೆ ಏನು ಕಾರಣ, ನಾನು ನಿಮಗೆ ಒಂದೊಂದು ಕಾರಣವನ್ನು ಕೂಡ ಹೇಳ್ತೀನಿ. ಮೊದಲು ಜನಾಭಿಪ್ರಾಯ ಏನಿದೆ ಈಶ್ವರಪ್ಪನವ್ರ ಬಗ್ಗೆ, ನಾವು ಒಂದು ಪೋಲ್ ಮಾಡಿದ್ವಿ, ಒಂದು ಸಮೀಕ್ಷೆಯನ್ನು ನಡೆಸಿದ್ವಿ. ಬಿ ಜೆ ಪಿ ನಾಯಕ ಈಶ್ವರಪ್ಪನವರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರವಾಗಿ ಸ್ಪರ್ಧಿಸಬೇಕೇ, ಈ ಪ್ರಶ್ನೆಯನ್ನು ಮುಂದಿಟ್ಟು ಜನರ ಅಭಿಪ್ರಾಯವನ್ನು ಕೇಳಿದ್ವಿ. ಆಪ್ಷನ್ಸ್ ಕೂಡ ಕೊಟ್ಟಿದ್ವಿ. ಆಪ್ಷನ್ ನಂಬರ್ ಒನ್, ಹೌದು ಈಶ್ವರಪ್ಪ ಪಕ್ಷೇತರವಾಗಿ ಸ್ಪರ್ಧಿಸಲಿ. ಆಪ್ಷನ್ ನಂಬರ್ ಟೂ, ಬೇಡ, ಬಿ ಜೆ ಪಿ ಕೊಟ್ಟಿದ್ದು ಪಡೆದು ಸುಮ್ಮನಿರಲಿ. ಇನ್ನು ಆಪ್ಷನ್ ನಂಬರ್ ತ್ರೀ, ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗಲಿ. ಸೊ ಈ ಮೂರು ಆಯ್ಕೆಗಳನ್ನ ಕೊಟ್ಟಿದ್ವಿ. ಮೂರಲ್ಲಿ ಯಾವುದನ್ನ ಬೇಕಾದರೂ ಜನ ಆಯ್ಕೆ ಮಾಡುವುದಾಗಿತ್ತು. ಸುಮಾರು ಇಪ್ಪತ್ತೈದು ಸಾವಿರ ಜನ ಪ್ರತಿಕ್ರಿಯೆ ಕೊಟ್ಟರು. ಸುಮಾರು ಇಪ್ಪತ್ತೈದು ಸಾವಿರ ಜನ ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇಪ್ಪತ್ತೈದು ಸಾವಿರ ಓಟ್ಗಳು ಬಂದಿವೆ. ಏನು ಹೇಳಿದ್ದಾರೆ ಹಾಗಾದರೆ ಜನ? ನೋಡಿ, ಮೊದಲನೇ ಆಯ್ಕೆ ನಾ ಅದಕ್ಕೆ ಹೇಳಿದ್ದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ರಿಸಲ್ಟ್ ಅಂತ ಹೇಳಿದ್ದು ಅದೇ ಕಾರಣಕ್ಕಾಗಿ. ಮೊದಲನೇ ಆಯ್ಕೆ ಹೌದು ಈಶ್ವರಪ್ಪ ಪಕ್ಷೇತರವಾಗಿ ಸ್ಪರ್ಧಿಸಲಿ ಅನ್ನೋದಕ್ಕೆ ನಲವತ್ತೊಂದು ಪರ್ಸೆಂಟ್ ಜನ ವೋಟ್ ಮಾಡಿದ್ದಾರೆ, ಫಾರ್ಟಿ ಒನ್ ಪರ್ಸೆಂಟ್. ಇಂಟ್ರೆಸ್ಟಿಂಗ್ ಇದು ನಂಬರ್ಸ್, ಅದೇ ಕಾರಣಕ್ಕಾಗಿ ನಾ ಹೇಳಿದ್ದು. ಹಾಗೆ ಬೇಡ, ಬಿ ಜೆ ಪಿ ಕೊಟ್ಟಿದ್ದನ್ನ ಪಡೆದು ಸುಮ್ಮನೆ ಇರಲಿ ಅನ್ನೋದಕ್ಕೆ ಐವತ್ತೆರಡು ಪರ್ಸೆಂಟ್ ಜನ ವೋಟ್ ಹಾಕಿದ್ದಾರೆ. ಅಂದರೆ ಭಾಳ ವ್ಯತ್ಯಾಸ ಏನಿಲ್ಲ. ಇನ್ನೂ ಇಂಟ್ರೆಸ್ಟಿಂಗ್ ಇದೆ ಹೇಳ್ತೀನಿ ಕೇಳಿ. ಮೂರನೇ ಆಪ್ಷನ್ ಇದೆಯಲ್ಲ, ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗಲಿ ಅನ್ನೋದಕ್ಕೆ ಏಳು ಪರ್ಸೆಂಟ್ ಜನ ವೋಟ್ ಹಾಕಿದ್ದಾರೆ. ಅಲ್ಲಿಗೆ ಈಶ್ವರಪ್ಪನವ್ರು ಒಂದು ಪಕ್ಷೇತರವಾಗಿ ಸ್ಪರ್ಧೆ ಮಾಡಲಿ, ಇಲ್ಲಾಂದ್ರೆ ಕಾಂಗ್ರೆಸ್ಸಿಗೆ ಹೋಗ್ಲಿ ಅನ್ನೋದು ಎರಡು ಒಟ್ಟು ಸೇರಿದ್ರೆ ನಲವತ್ತೊಂದು ಪ್ಲಸ್ ಏಳು ನಲವತ್ತೆಂಟು ಪರ್ಸೆಂಟು ಪ್ರತಿಕ್ರಿಯೆಗಳು ಬಂದಿದೆ, ಓಟ್ ಬಂದಿದೆ. ಇಲ್ಲ ಬಿ ಜೆ ಪಿಯಲ್ಲೇ ಇರಲಿ, ಬಿ ಜೆ ಪಿ ಏನೇ ಕೊಡಲಿ ಏನೇ ಬಿಡಲಿ ಅವ್ರು ಕೊಟ್ಟಿದ್ದು ತಗೊಂಡು ಇವ್ರು ಸುಮ್ಮನಿರಲಿ ಅಂತ ಹೇಳಿ ಐವತ್ತೆರಡು ಪರ್ಸೆಂಟ್ ಜನ ಓಟ್ ಹಾಕಿದ್ದಾರೆ. ಅಂದರೆ ಈಶ್ವರಪ್ಪನವರು ಇಂಡಿಪೆಂಡೆಂಟಾಗಿ ಕಂಟೆಸ್ಟ್ ಮಾಡಲಿ ಅನ್ನೋ ಅಭಿಪ್ರಾಯವೂ ಇದೆ ಅನ್ನೋದನ್ನ ಈ ಸಮೀಕ್ಷೆ, ಈ ಸರ್ವೆ ರಿಪೋರ್ಟ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅದಕ್ಕೂ ಮೊದಲು ಈಗ ನಾನು ನಿಮಗೆ ಈಶ್ವರಪ್ಪನವರು ಏಕ್ದಮ್ ಹಾಗೆ ಉಲ್ಟಾ ಪಲ್ಟಾ ಆಗಿ ಡೆಲ್ಲಿವರೆಗೂ ಹೋದ್ರಲ್ಲ, ಡೆಲ್ಲಿವರೆಗೂ ಹೋದವರು ಅಲ್ಲಿ ಹೋದ ಮೇಲೆ ಯಾಕೆ ಅಮಿತ್ ಶಾ ಅವರು ಅವ್ರನ್ನ ಭೇಟಿ ಮಾಡದೆ ಕಳಿಸಿದ್ರು? ಅಮಿತ್ ಶಾ ಅವರಿಗೆ ಒಂದು ಮೆಸೇಜ್ ಸ್ಪಷ್ಟವಾಗಿ ಹೋಗಿತ್ತು. ಏನಂದ್ರೆ, ಈಶ್ವರಪ್ಪನವ್ರು ನೀವು ಹೇಳಿದ ಕೂಡಲೇ ಕನ್ವಿನ್ಸ್ ಆಗೇ ಬಿಡ್ತಾರೆ ಅನ್ನುವಂಥ ಆಸಾಮಿ ಅಲ್ಲ. ಅವ್ರು ಕೆಲವು ಸತಿ ಭಾಳ ಬಂಡತನ ಇದೆ, ಅವರು ಯಾರ ಮಾತನ್ನು ಕೇಳದೆ ಹೋಗ್ಬೋದು ಕೆಲವು ಸಂದರ್ಭದಲ್ಲಿ. ಅವರ ಡಿಮ್ಯಾಂಡ್ ಫುಲ್ಫಿಲ್ ಆಗಲಿಲ್ಲ ಅಂದರೆ ನಿಮ್ಮ ಮಾತನ್ನು ಕೇಳದೆ ಹೋಗ್ಬೋದು ಅನ್ನುವಂಥದ್ದೊಂದು ಮೆಸೇಜ್ ಹೈಕಮಾಂಡಿಗೆ ಹೋಗಿತ್ತು, ಅಮಿತ್ ಶಾ ಅವ್ರಿಗೆ ಹೋಗಿತ್ತು. ಸೊ ಒಂದು ವೇಳೆ ನಾಳೆ ಬಂದು ಕೂತ್ಕೊಂಡವರು, ಒಂದು ವೇಳೆ ಅಮಿತ್ ಶಾ ಅವ್ರ ಮನೇಲಿ ಕೂತ್ಕೊಂಡ ಮೇಲೆ ಹಾವೇರಿ ಟಿಕೆಟ್ ಚೇಂಜ್ ಮಾಡಿದ್ರೆ ಮಾತ್ರ ನಾನು ಸ್ಪರ್ಧೆ ಮಾಡಲ್ಲ, ಇಲ್ಲ ಅಂದರೆ ಮಾಡೋನೆ ಅಂತ ಹೇಳ್ಬಿಟ್ರೆ ಇವರು ಟಿಕೆಟ್ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಹೀಗಾಗಿ ಅದನ್ನು ಒಂದು ಆಲೋಚನೆ ಮಾಡಿದ್ರು. ನಂಬರ್ ಟು, ಇನ್ನು ಬಿಟ್ವೀನ್ ಅಮಿತ್ ಶಾ ಅವ್ರು ಫೋನ್ ಮಾಡಿ ಈಶ್ವರಪ್ಪನವ್ರು ಡೆಲ್ಲಿಗೆ ಹೋಗೋದ್ರ ನಡುವೆನೇ ಒಂದು ಆಪರೇಷನ್ ಆಯಿತು, ನೀವು ಗಮನಿಸಿದ್ರಾ? ಬಿ ಜೆ ಪಿಯಿಂದ ವಿಮುಖರಾಗಿದ್ದಂಥ ಎಚ್ ವಿಶ್ವನಾಥ್, ಕುರುಬ ನಾಯಕ, ಕುರುಬರ ನಾಯಕ ಎಚ್ ವಿಶ್ವನಾಥ್ ಅವ್ರದ್ದೊಂದು ಆಪರೇಷನ್ ಆಯಿತು ಮೈಸೂರಲ್ಲಿ. ಅವ್ರು ಕಂಪ್ಲೀಟ್ ಕಾಂಗ್ರೆಸ್ ಕಡೆ ಹೋಗ್ಬಿಟ್ಟಿದ್ರು. ಇದೇ ವಿಜಯೇಂದ್ರ ಅವ್ರ ವಿರುದ್ಧ, ಇದೇ ಯಡಿಯೂರಪ್ಪನವ್ರ ವಿರುದ್ಧ ವಾಗ್ದಾಳಿಯ ಸರಣಿಯನ್ನೇ ನಡೆಸಿ ಬಿ ಜೆ ಪಿ ವಿರುದ್ಧ ಬೈಕೊಂಡು ಓಡಾಡಿ ಕಾಂಗ್ರೆಸ್ ಟಿಕೆಟ್ನ ನಿರೀಕ್ಷೆಯಲ್ಲಿದ್ದರು ಮೈಸೂರು ಲೋಕಸಭಾ ಕ್ಷೇತ್ರದಿಂದ. ಆದರೆ ಅವ್ರಿಗೆ ಕೊಡಲಿಲ್ಲ, ಎಂ ಲಕ್ಷ್ಮಣ್ ಅವ್ರಿಗೆ ಕೊಟ್ಟರು. ಅದಕ್ಕೆ ವಿಶ್ವನಾಥ್ ಅವರಿಗೆ ಕಾಂಗ್ರೆಸ್ ಬಗ್ಗೆ ಬೇಜಾರಾಗಿದ್ದಾರೆ. ಇದೇ ಟೈಮನ್ನು ಬಳಸ್ಕೊಂಡು ವಿಜಯೇಂದ್ರ ಅವರು ಒಂದು ಆಪರೇಷನ್ ಮಾಡಿದ್ರು. ವಿಶ್ವನಾಥ್ ಅವ್ರನ್ನ ವಾಪಸ್ ಬಿ ಜೆ ಪಿ ಕಡೆ ಸೆಳ್ಕೊಂಡ್ರು. ಅವರು ಎಮ್ ಎಲ್ ಸಿ ಇದ್ದಾರೆ ಈಗ, ಅವ್ರೇನು ರಾಜೀನಾಮೆ ಕೊಟ್ಟಿರಲಿಲ್ಲ, ಆದರೆ ಬಿ ಜೆ ಪಿಯಿಂದ ದೂರ ಆಗಿದ್ರು. ಬಿ ಜೆ ಪಿಯ ಯಾವ ಸಂಘಟನೆಗೂ ಬರ್ತಾ ಇರಲಿಲ್ಲ, ಯಾವ ಸಭೆಗೂ ಬರ್ತಾ ಇರಲಿಲ್ಲ, ಎಲ್ಲೆಲ್ಲೂ ಬಿ ಜೆ ಪಿ ಪಾಳ್ಯದಲ್ಲಿ ಕಾಣಿಸ್ಕೊತಾನೆ ಇರಲಿಲ್ಲ. In fact B J P ವಿರುದ್ಧನೇ ಮಾತನಾಡ್ತಾ ಇದ್ರು. ಆದರೆ ಅವರ ಮನವೊಲಿಸಿ ಅದೇನು ಮೋಡಿ ಮಾಡಿದ್ರು ವಿಜಯೇಂದ್ರ ಅವರು ವಿಶ್ವನಾಥ್ ಅವ್ರನ್ನ ಎಳ್ಕೊಂಡ್ರು ಹಾಗೂ ಆ ಮೆಸೇಜ್ನ ಅಮಿತ್ ಶಾ ಅವ್ರಿಗೆ ಕೊಟ್ಟರು. ಎರಡು ಮೆಸೇಜ್ ಹೋಯ್ತು ಅಮಿತ್ ಶಾ ಅವರಿಗೆ. ಒಂದು, ಈಶ್ವರಪ್ಪನವ್ರನ್ನ ಮನವೊಲಿಸೋದು ಅಷ್ಟು ಸುಲಭ ಇಲ್ಲ, ಟಿಕೆಟ್ ಬದಲಾವಣೆ ಮಾಡಬೇಕಾಗುತ್ತೆ. ಎರಡನೇದು, ವಿಶ್ವನಾಥ್ ಅವರು ಕುರುಬರ ನಾಯಕ. ನೀವು ಕುರುಬರ ಸಂಘಟನೆಯ ದೃಷ್ಟಿಯಿಂದ ನೋಡೋದಾದರೆ ಈಶ್ವರಪ್ಪನವರಿಗಿಂತ ವಿಶ್ವನಾಥ್ ಅವರಿಗೆ ಕುರುಬರ ಸಂಘಟನೆಯಲ್ಲಿ ಶಕ್ತಿ ಇದೆ, ಆ ಮೆಸೇಜ್ನ ಕೂಡ ಕೊಟ್ಟರು. ಅಲ್ಲಿಗೆ ಕುರುಬ ಸಮುದಾಯವನ್ನು ಬ್ಯಾಲೆನ್ಸ್ ಮಾಡ್ಬೋದು ಅನ್ನೋ ಮೆಸೇಜ್ ಕೂಡ ಅಲ್ಲಿಗೆ ಹೋದಂಗಾಯ್ತು. ಅಮಿತ್ ಶಾ ಅವರಿಗೆ ಅದು ಕೂಡ ಕನ್ವಿನ್ಸ್ ಆಯಿತು. ಆಮೇಲೆ ಈಶ್ವರಪ್ಪ ಮತ್ತೊಂದು ತಪ್ಪು ಮಾಡಿದ್ದೇನೆಂದರೆ, ಹೋಗೋದು ಹೋದ್ರು, ಹೋಗೋಕ್ಕೂ ಮೊದಲು ಅಮಿತ್ ಶಾ ಅವ್ರು ನಂಗೆ ಹಿಂಗೆ ಫೋನ್ ಮಾಡಿದ್ರು, ಹಿಂಗೆ ಹೇಳಿದ್ರು, ಬನ್ನಿ ಅಂತ ಹೇಳಿದ್ರು, ನಾನು ಬಿಡಲ್ಲ, ನಾನು ಹೋಗ್ತೀನಿ ಈಗ ಡೆಲ್ಲಿಗೆ, ಡೆಲ್ಲಿಗೆ ಹೋಗಿ ಮಾತುಕತೆ ನಡೆಸ್ತೀನಿ, ಮತ್ತೆ ಬರ್ತೀನಿ, ಮತ್ತೆ ನಿಲ್ತೀನಿ ಅಂತೆಲ್ಲ ಹೇಳೋದ್ರಲ್ಲ. ಸಿ, ಅವರು ಹೋಗಲೇಬಾರ್ದಿತ್ತು, ಹೋಗೋರು ಹಿಂಗೆಲ್ಲ ಹೇಳೋದ್ರಲ್ಲ, ಅದು ಅಮಿತ್ ಶಾ ಅವರಿಗೆ ಸಿಟ್ಟು ಬಂತು. ಸಿ, ನಾನು ಮಾತಾಡಿದ್ದನ್ನು ಇವು ಮೀಡಿಯಾ ಎದುರುಗಡೆ ಯಾಕೆ ಹೇಳಬೇಕು ಅಂತೇಳಿ ಅವರು ಅಸಮಾಧಾನಗೊಂಡು. ಸೊ ಅದು ಒಂದು ರೀಸನ್ನು. ಮೂರಾಯಿತು. ಇನ್ನು ನಾಲ್ಕನೇದು, ಯಡಿಯೂರಪ್ಪನವರು, ರಾಘವೇಂದ್ರ, ವಿಜಯೇಂದ್ರ ಯಾರು ಕೂಡ ಈಶ್ವರಪ್ಪನವ್ರನ್ನ ಕನ್ವಿನ್ಸ್ ಮಾಡಿ, ಇಲ್ಲ ಅಂದರೆ ನಾವು ಸೋತ್ ಬಿಡ್ತೀವಿ ಶಿವಮೊಗ್ಗದಲ್ಲಿ, ಈ ರೀತಿ ಹೇಳಿರಲೇ ಇಲ್ಲ. ಅವರೆಲ್ಲ ಬೇಡ, ನೆಗ್ಲೆಕ್ಟ್ ಮಾಡಿ, ನಾವು ಹೆಂಗಿದ್ರು ಅಲ್ಲಿ ಗೆಲ್ತೀವಿ ಅನ್ನೋ ಓವರ್ ಕಾನ್ಫಿಡೆನ್ಸಲ್ಲೇ ಇದ್ದಾರೆ. ಆ ಕಾನ್ಫಿಡೆನ್ಸನ್ನೇ ಅವರಿಗೂ ಕೂಡ ಕೊಟ್ಟಿದ್ರು. ಅಲ್ಲಿ ಕ್ಯಾಂಡಿಡೇಟೇ ರಾಘವೇಂದ್ರ ಅವರು, ಅವರೇ ಇಲ್ಲ ಈಶ್ವರಪ್ಪನವರಿಂದ ಏನು ಸಮಸ್ಯೆ ಇಲ್ಲ ಅಂತಿದ್ದಾರೆ. ವಿಜಯೇಂದ್ರ ರಾಜ್ಯಾಧ್ಯಕ್ಷ, ಅವರು ನೋ ಪ್ರಾಬ್ಲಮ್ ಅಂತಿದ್ದಾರೆ. ಯಡಿಯೂರಪ್ಪನವರು ಪಾರ್ಲಿಮೆಂಟ್ರಿ ಬೋರ್ಡ್ ಮೆಂಬರು, ಅವ್ರನ್ನೇ ನಂಬಿದ್ದಾರೆ ಇವರೆಲ್ಲ. ಸೊ ಅವರು ಬೇಡ ಈಶ್ವರಪ್ಪನ ಕನ್ವಿನ್ಸ್ ಮಾಡೋದು ಅಂತ ಹೇಳ್ತಿದ್ದಾರೆ. ಹಿಂಗಿರುವಾಗ ಮತ್ತ್ಯಾಕೆ ಅಮಿತ್ ಶಾ ತಲೆ ಮೇಲೆ ಹೊತ್ಕೋತಾರೆ? ಸೊ ಅದು ಒಂದು ರೀಸನ್, ಅವ್ರು ಬೇಡ ಬಿಡು ಮೀಟಿಂಗ್ ಅಂತ ಡಿಸೈಡ್ ಮಾಡ್ಕೊಂಡ್ರು. ಮತ್ತು ಅಮಿತ್ ಶಾ ಅವರು ಫೋನ್ ಮಾಡೋದಕ್ಕೆ ರೀಸನ್ ಯಾರು ಅಂದರೆ ಸಂಘ ಪರಿವಾರದ ಕೆಲವು ನಾಯಕರು.
ಸಂಘ ಪರಿವಾರದ ಕೆಲವು ನಾಯಕರ ಒತ್ತಡಕ್ಕಾಗಿಯೇ ಈಶ್ವರಪ್ಪನವರಿಗೆ ಫೋನ್ ಮಾಡಿದ್ರು. ಆದರೆ ಈಶ್ವರಪ್ಪನವ್ರು ಇನ್ ಬಿಟ್ವೀನ್ ಏನು ಮಾಡಿದ್ರು, ಸಂಘದ ನಾಯಕರಿಗೆ ಹೇಳ್ಬಿಟ್ರು ಫೋನ್ ಮಾಡಿಬಿಟ್ಟು, ಅಮಿತ್ ಶಾ ಅವ್ರು ಫೋನ್ ಮಾಡಿದ್ದಾರೆ, ನಾ ಹೋಗ್ತೀನಿ, ಮಾತುಕತೆ ನಡೆಸ್ತೀನಿ, ಆದರೆ ಟಿಕೆಟ್ ಚೇಂಜ್ ಮಾಡಿದ್ರೆ ಮಾತ್ರ, ಟಿಕೆಟ್ ಬದಲಾವಣೆ ಮಾಡಿ ಹಾವೇರಿ ಟಿಕೆಟೇ ಕೊಡಬೇಕು, ಹಾಗಿದ್ರೆ ಮಾತ್ರ ನಾನು ಚೇಂಜ್ ಆಗೋದು ಅನ್ನೋ ರೀತಿಯಲ್ಲಿ ಇಂಡೈರೆಕ್ಟಾಗಿ ಮೆಸೇಜ್ ಕೊಟ್ಟರು. ಅದು ಕೂಡ ತಲುಪ್ತವರಿಗೆ ಐದನೇದು. ಸೊ ಅದು ತಲುಪ್ತು. ಈ ರೀತಿ ಟಿಕೆಟೇ ಚೇಂಜ್ ಮಾಡಬೇಕು ಅನ್ನೋದಿದ್ದರೆ ಮಾತುಕತೆ ನಡೆಸೋದ್ರಲ್ಲಿ ಅರ್ಥ ಇಲ್ಲ ಅಂತೇಳಿ ಅವರು ಡಿಸೈಡ್ ಮಾಡ್ಕೊಂಡ್ರು. ಇನ್ನು ಕೊನೆಯದಾಗಿ ಆರನೇ ರೀಸನ್ ಏನಂದರೆ, ಈಶ್ವರಪ್ಪನವ್ರ ಜೊತೆ ಮಾತುಕತೆ ನಡೆಸಿ ಆಮೇಲೂ ಈಶ್ವರಪ್ಪ ಬಂಡೆದ್ದು ಮತ್ತು ವಾಪಸ್ ತಂದಾರಿಯಲ್ಲೇ ನಡೆಯೋದಾದರೆ ಹೈಕಮಾಂಡ್ ವೀಕ್ ಅನ್ನುವಂಥ ಮೆಸೇಜ್ ಹೋಗುತ್ತೆ. ಅದು ಹೋಗೋದು ಬೇಕಾಗಿರಲಿಲ್ಲ ಹೈಕಮಾಂಡ್ಗೆ. ಹೈಕಮಾಂಡೇ ಮಂಡಿ ಊರ್ತು ಅಂತನೋ ಅಥವಾ ಹೈಕಮಾಂಡ್ಗೆ ಕೇರ್ ಮಾಡಲಿಲ್ಲ ಅನ್ನೋದು ಆ ರೀತಿ ಮೆಸೇಜ್ ಹೋಗೋದು ಬೇಕಾಗಿರಲಿಲ್ಲ. ಅದು ಎಲೆಕ್ಷನ್ ಟೈಮಲ್ಲಿ ಹೈಕಮಾಂಡ್ ವೀಕ್ ಅನ್ನೋ ಮೆಸೇಜ್ ಹೋಗೋದು ಬೇಕಾಗಿರಲಿಲ್ಲ. ಅದಕ್ಕೋಸ್ಕರ ಅವರು ಈಶ್ವರಪ್ಪನವ್ರನ್ನ ಅವಾಯ್ಡ್ ಮಾಡಿದ್ರು. ಇಷ್ಟೇ ರೀಸನ್. ಈ ರೀಸನ್ಗಳಿಂದಾಗಿ ಈಶ್ವರಪ್ಪನವರು ಹಾಗೂ ಅಮಿತ್ ಶಾ ನಡುವೆ ಮೀಟಿಂಗ್ ನಡೀಲಿಲ್ಲ. ಉಲ್ಟಾ ಪಲ್ಟಾ ಆಗಿದ್ದಂಥ ಈಶ್ವರಪ್ಪನವರು ಮತ್ತೆ ಉಲ್ಟಾ ಪಲ್ಟಾ ಆಗಿ ಬಂದು ಮತ್ತೆ ಅದೇ ಹಳೇ ರಾಗವನ್ನು ಶುರು ಮಾಡ್ಕೊಂಡಿದ್ದಾರೆ. ಆದರೆ ಜನಾಭಿಪ್ರಾಯ ಏನಿದೆ, ನಾವು ಅದೇ ಕಾರಣಕ್ಕಾಗಿ ಜನಾಭಿಪ್ರಾಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಜನಾಭಿಪ್ರಾಯ ಸುಮಾರು ಐವತ್ತೆರಡು ಪರ್ಸೆಂಟ್ ಜನ ಅವರು ಬಿ ಜೆ ಪಿಯವರು ಏನು ಕೊಡ್ತಾರೋ ತಗೊಂಡು ಮುಂದುವರಿಲಿ ಅಂತ ಹೇಳಿದ್ರೆ, ನಲವತ್ತೊಂದು ಪರ್ಸೆಂಟ್ ಜನ ಇಂಡಿಪೆಂಡೆಂಟಾಗಿ ಕಂಟೆಸ್ಟ್ ಮಾಡಲಿ ಅನ್ನೋ ಮಾತನ್ನು ಹೇಳ್ತಿದ್ದಾರೆ. ಏಳು ಪರ್ಸೆಂಟ್ ಜನ ಅವ್ರು ಕಾಂಗ್ರೆಸ್ಸಿಗೆ ಹೋಗಲಿ ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ ಏನು? ಈಶ್ವರಪ್ಪನವರು ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಬೇಕಾ, ನಾಮಪತ್ರ ಸಲ್ಲಿಸಬೇಕಾ, ಅಥವಾ ಮತ್ತೆ ಬಿ ಜೆ ಪಿ ಜೊತೆ ಸಂಧಾನಕ್ಕೆ ಹೋಗಿ ಮತ್ತೆ ಉಲ್ಟಾ ಪಲ್ಟಾ ಆಗಿ ಅವರು ಅಗೈನ್ ಬಿ ಜೆ ಪಿಯ ಒಳಮನೆಗೆ ಹೋಗಬೇಕಾ, ಆ ಗರ್ಭಗುಡಿಗೆ ಹೋಗಬೇಕಾ, ಅಥವಾ ಕಾಂಗ್ರೆಸ್ಸಿಗೆ ಬಂದ್ಬಿಡ್ಬೇಕಾ ಡೈರೆಕ್ಟಾಗಿ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.